ಮುಂಜಾಡ್ದು ಅಂಗಡಿ ಹಚ್ಚಾಕತ್ತೀನಿ, ಇನ್ನೂ ಅಂಗಡಿ ಹಚ್ಚೋದು ಆಗವಲ್ದ. ಹತ್ತು ರೂಪಾಯಿ ಗಿರಾಕಿನೂ ಆಗವಲ್ದು. ಏನ್ ಮಾಡ್ಬೇಕ ಯವ್ವ, ಗಿರಾಕಿನೂ ಬರವಲ್ವಲ್ಲ. ಈ ಬಾಜು ಅಂಗಡಿಯವ್ರ ಗಡ್ಡ ಗಿರಾಕ್ ಅದಾವ ನೋಡ್, ನಮಗಂದ್ರ ಒಂದ್ ಗಿರಾಕಿಲ್ಲ. ನೋಡೋಣ ಯಾರ ಬರ್ತಾರೇನ್ ಗಿರಾಕರ. ಬಡ ಬಡ ಗಿರಾಕ್ ಆದ್ರ ಸಾಕೋ ದೇವ್ರ. ಮಾಲಿಂದರ ರೊಕ್ಕ ಹೊಂಟ್ರ ಸಾಕಾಗೈತಿ, ಮಾಲಿನ ರೊಕ್ಕ ಹೊಂಡವಲ್ದ.
ನಾನು ಊರಿಗೆ ಊರಿಗೆ ಬೇರೆ ಹೊಂಟನು, ಹಣ್ಣು ತಗೊಂಡ್ ಹೋಗೋಣ ಗಪ್ಪ. ಕನ್ಯಾ ನೋಡಾಕ ಹೋಗ್ಬೇಕಂದಾರು, ಬಾಳೆಹಣ್ಣಾರ ಬೇಕಕ್ಕಾವ. ಹೆಂಗ್ ಹಚ್ಚಿರಿ ಬಾಳೆಹಣ್ಣ?
ಬಾಳೆಹಣ್ಣ ಅರವತ್ತು ರೂಪಾಯಿ ಡಜನ್ ಅಣ್ಣ.
ಇವ್ ಹೆಂಗ್ರಿ?
ಎಂಬತ್ತು ರೂಪಾಯಿ.
ಏನ್ರಿ ಬಲ ಬಾಳ್ಯಾರ್ಲ ಎಷ್ಟ್ ಸಣ್ಣ ಅದಾವ ಏನ್?
ಅವು ಅರವತ್ತು ರೂಪಾಯಿ, ಇವು ಅರವತ್ತು ರೂಪಾಯಿ, ಎಂಬತ್ತು ರೂಪಾಯಿ. ಯಾವ ಬೇಕು ತಗೋ ಅಣ್ಣ.
ಏ ಎಲ್ಲಾ ಒಣಗ್ಯಾವ, ಸಣ್ಣ ಅದಾವ್ರಲ್ಲ ಬಾಳ.
ಏ ಅಪ್ಪ, ಎಲ್ಲಿಂದ ಬರ್ತೀರಪ್ಪ ಮುಂಜಾನೆ ಎದ್ದ? ಒಣಗ್ಯಾವ ಅಣ್ಣ, ಮನುಷ್ಯ ಅಂತ ಮನುಷ್ಯ ಒಣಗಾಕತೈತಿ. ಬಿಸಿಲಿಗೆ ಹಣ್ಣು ಒಣಗ್ತಾವು.
ಅವು ಮತ್ ಚಿಕ್ಕು ಕಾಯಿ ಒಣಗ್ಯಾವ್ರಲ್ಲ.
ನಿನಗ್ ಏನ್ ಬೇಕ? ಅವ್ ಒಣಗುದ್ ಕಡೆಗಿರ್ಲಿ, ನಿನಗ್ ಏನ್ ಬೇಕ?
ನೋಡ್ ನೋಡುತ್ತಗಾರ ಸಮಾಧಾನ ಹಿಡಿರ್ಲಿ.
ಹಾ ಮತ್ ತಗೋ.
ಮತ್ ಇಷ್ಟಿಷ್ಟ ಅದಾವ ಬಾಳೆಹಣ್ಣು ನೂರ ಎಂಬತ್ತೈದು ಹೆಂಗ್ರಿ? ಒಂದ್ ಮೂವತ್ತ್ ರೂಪಾಯಿ ಮಾಡಿ ಕೊಡ್ರಿ.
ಅವ್ರ ರೇಟ್ ಇದ್ದು ತಗೋತಾ, ನಾವು ಕೆಲಸ ಮಾಡ್ತೀವಿ, ಒಂದ್ ಹತ್ತು ರೂಪಾಯಿ ಸಿಗಲ್ ಬೇಡ ನಮಗ ಕೆಲಸದ ಮ್ಯಾಗ.
ಎಲ್ಲ ಹಸಿ ಅದಾವ, ಮೂವತ್ತ್ ರೂಪಾಯಿ ಮಾಡಿ ಕೊಡ್ರಿ. ಕಚ್ಚಾ ನೋಡ್ರಿ ಇಲ್ಲಿ ಬಿರ್ಸದ.
ಹೋಗಪ್ಪ ಮುಂದೆ ಹೋಗು. ಮೂವತ್ತು ರೂಪಾಯಿ ಬೇಡಕ್ ಬಂದ ನೋಡಿ ಶಾಣೆ.
ಆವ್ ಹೆಂಗ್ರಿ?
ಏಳ್ ಅರವತ್ತು ಅರವತ್ತೈದು ತಳಗಿದ ಈಗ ಅರವತ್ತೈದು ಎಂಬತ್ತು.
ಆವ್ ಇವು ದಪ್ಪ ಇದ್ದಿದ್ದು ಕಡಿಮೆ ರೇಟ್ ರೀ, ಸಣ್ಣ ಇದ್ದಿದ್ದು ಜಾಸ್ತಿ ರೇಟ್ ರೀ.
ನಿನಗ್ ಏನ್ ಬೇಕ?
ನಮಗ ಒಂದ್ ಡಜನ್ ಬಾಳೆಹಣ್ಣು ಬೇಕಾದ್ರ ಕನ್ಯಾ ನೋಡಕ್ ಹೊಂಟೇವ್ರಿ ನಾವ್.
ನೀ ಕನ್ಯಾ ನೋಡಕಾರ ಹೋಗು, ಮನೆಗ್ ತಿನ್ನಾಕಾರ ಹೋಯ್. ಒಟ್ಟಿನಲ್ಲಿ ಹಿಂಗ ಅದ ನೋಡ್ ರೇಟ್. ಬಾ ಮುಂಜಾ ಮುಂಜಾ ಏನೋ ಹತ್ತು ರೂಪಾಯಿ ಬೊಣಗಿಲ್ಲ, ತೊಂಟ್ ಹತ್ತು ನಮ್ಗೆ ಗಿರಾಕಿ ಬಂದ.
ಇವೇನ್ರಿ ಇವೇನ್ರಿ?
ಅವ ಹತ್ತಿಕಾಯಿ ಅದಾವ.
ನೋಡ್ ಕೊಡ್ರಿ, ಮೂವತ್ತ್ ರೂಪಾಯಿ ಮಾಡ್ರಿ ಬಾಳೆಹಣ್ಣು.
ಏನ್ ಮುಂಜಾ ಮುಂಜಾ ನನ್ ತಲೆ ಕೆಡ್ಸದ್ ಮಗನ, ಮತ್ತೆ ನೀನ್ ನೀರೇ ಕೆಡಿಸ್ತೀನ ಈಗ ಹೋಗ ಕಡೆ ಸುಮ್ಮ.
ಇವೇನ್ರಿ?
ಅವ ಅಪ್ಪ ಅಲ್ಲ
ಗುಂಡದವ್ರಲ್ಲ, ಗುಂಡದವ್ರಲ್ಲ.
ಮತ್ತೆ ಗುಂಡ ಇರ್ತಾವ, ಉದ್ದಿರ್ತಾವ.
ಏನ್ರಿ ಮತ್ ಇವ್ ಬೇರೆ ಅದಾವ, ಇವ್ ಬೇರೆ ಅದಾವ ಅಂತ
ಅವ್ ಬ್ಯಾರೆ ಬೇರೆ ಇರ್ಲಕ್ ನೀ ಅಂತ ತಲಿತೀನಿ ಮರ ನೀ ಏನ್ ಕರ್ಬೂಜ ಹಾಕೇ ಬಿಡ್ತೀನಿ ನೋಡು.
ನೋ- ನೋಡ್ ಕೊಡ್ರಿ. ಅವನ ಒಂದ್ ಮೂವತ್ ಮಾಡಿ ಕೊಡ್ರಿ, ಸಣ್ಣ ಬಾಳ ಅದಾವ.
ಮೂವತ್ತು ರೂಪಾಯಿ ಬರಂಗಿಲ್ಲ, ನೀ ತಲೆ ತಿನ್ಬೇಡ ಮುಂಜಾ ಮುಂಜಾ. ಮೊದ್ಲ ತಲೆ ಖರಾಬ್ ಆಗೈತಿ, ಗಿರಾಕಿಲು ತಲೆ ಖರಾಬ್ ಆಗೈತಿ ನಮ್ಮದ್ ಮೊದಲ ಹೇಳ್ತೀನಿ ನೋಡಿದೆ.
ಮ್ಯಾಲ ಎಂಟನೇ ಕೊಡ್ತೇನೆ ಕೊಡ್ರಿ. ಮೂವತ್ತೆರಡು ರೂಪಾಯಿ ಮಾಡ್ರಿ.
ಎರಡ್ ರೂಪಾಯಿ ಅಲ್ಲಿ ದೇವ್ರ ಗುಂಡಿಗೆ ಹಾಕಿ ಹೋಗ ಒಂದ್ ಹತ್ತು ರೂಪಾಯಿ ಮೊದಲ. ಮೂವತ್ತೆರಡು ರೂಪಾಯಿ ಬಾಳೆ ಕಾಯ್ತಾ ನೋಡಿ ಮಂಗ್ಯಾನಂತ.
ಏನು ಮಾರ ಹೆಂಗ್ ಅಂತ ಕಾಲ ಏನ್ ಇಟ್ಟಿಡದ ಇವ್ ನೋಡ್ರಿ ಅರವತ್ತ ಅಂತಾರ, ಅವು ಎಂಬತ್ತ. ಸಣ್ಣ ಇದ್ದಿದ್ದು ಎಂಬತ್ತ, ದಪ್ಪ ಇದ್ದಿದ್ದು ಅರವತ್ತ ಅಂತದು ಮಾರ ಕಾಲ.
ಈಗೇನ ಇಲ್ಲಿ ಹೊಡ್ಸ್ಕೊಳ ಏನಂತ ಕಾಣಿಸ್ತಿ ಅಂಗಡಿ ಮುಂದೆ ನೀನು ನೀನು
ನೋಡ್ ಕೊಡ್ರಿ ಕೊಡ್ರಿ. ಇವೇನ್ ತೆಂಗಿನಕಾಯಿ ರೀ?
ಹಾ ತೆಂಗಿನಕಾಯಿ ದೇವ್ರಿಗೆ ಹೊಡ್ಯಾವ ಜನ ಹೋಯ್ತ.
ಏನ್ ಎರಡ್ ದೊಡ್ಡ ಅದಾವ್ರಿ.
ಏ ಓದ್ತಿಲ್ ನೀ ಇಲ್ಲಿದ ನಡಿ, ಹತ್ಬೇಡ ಮುಂಜಾ ಮುಂಜಾ ಕಿರ್ಕಿರಿ ನಡಿ.
ತಗೋತಾವ್ ತಡ್ರಿ, ಹಂಗ್ಯಾಕ್ ಮಾಡತ್ತಾರ?
ತಗೋ ಹೋಗಲ್ ಮುಂದೆ, ಅಲ್ಲಿ ಹೋಗ, ಅಲ್ಲಿ ಆ ಕಡೆ ನೋಡ ಅಂಗಡಿ ಹೋಗಲ್.
ಇಲ್ಲಿ ತಗೋತಾವ್ರಿ, ನಾವ್ ಹಿಂಗ್ಯಾಕ್ ಮಾಡತ್ತೀರಿ?
ಹೋಗ್ ಮತ್ ತಗೋ ಮತ್ತೆ ವ್ಯಾಪಾರ ಮಾಡೋದ್ರ ಏನ್ ಕೇಳಾಕತ್ತಿ?
ನಾವ್ ವ್ಯಾಪಾರ ಮಾಡಾಕ ಬಂದವನ ತಗೋತೇನ್ ತಡ್ರಿ ತಡ್ರಲ್ಲ ಮತ್ತೆ ನೋಡ್ತೇವ್ ತಡ್ರಿ, ನೋಡತ್ತೇವ್ ನೋಡಿ ತಗೋದ್ರಲ್ಲ.
ಪೂರಾ ಅಂಗಡಿಯಾಗ ಮಾಲೆಲ್ಲ ಒಯ್ಯಾವದಿ. ಹಾ ತಗೋ, ಏನ್ ಬೇಕು?
ಹೊಳ ಆಗಿರ ಏನ್ ಹೊಳ್ ಕೊಡ್ತೀರಿ? ತಗೋತಕ ಅಟ್ಟ ಒಯ್ ಒಯ್ ಅಂತೀರಿ.
ಹಂಗ ಇರ್ತೈತಿ ಅದ.
ನೋಡತ್ತೇವ್ ತಡ್ರಿ.
ಏನ್ ಬೇಕದ ಮೊದಲ್ ತಗೋ.
ಕೊಡ್ರಿ ಒಂದ್ ಡಜನ್ ಬಾಳೆಕಾಯಿ ಕೊಡ್ರಿ, ಮೂವತ್ತೈದು ರೂಪಾಯಿ ಮಾಡ್ರಿ, ಮೂರ್ ರೂಪಾಯಿ ನಂದ ಹೋಗ್ಲಿ.
ಇಲ್ಲ ಇಲ್ಲ ಇಲ್ಲ, ಏನೋ ಒಂದ್ ರೂಪಾಯಿ ಕಡಿಮೆ ಇಲ್ಲ, ಸುಮ್ ತಲೆ ತಿನ್ಬೇಡ, ಭಾಳ ಆಯ್ತು ನಿಂದು ಓರ. ಈಗ ಮುಂದೆ ಹೋಗಲ್.
ಹೋಗಿನ್
ಇವ್ರ ಹಣ್ಣು ಬೇಡ ಇವ್ರು ಬೇಡ ಹೋಗೋ ಮಾರ. ಇವ್ರು ಏನು ಮಾರ ಎಂಬತ್ ಕೊಡು ಅರವತ್ ಕೊಡು. ನಮ್ಮ ಅವ್ವ ನೋಡ್ರಿ ಮೂವತ್ ರೂಪಾಯಿ ಕೊಟ್ಟು ಕಳ್ಸ್ಯಾಳು ಒಯ್ ಹಣ್ಣು ಒಯ್ಯತ್ತ.
ಇವ ಹೋಗಂಗ್ ಕಾಣಲ್ಲ, ಐದರಿ ಹಾಕ್ತಿ ನೋಡಿ ತಲ್ಯಾಗ ನಾನು. ಎಲ್ಲಿಂದ ಬಂದ್ ಏನೋ ಹುಚ್ಚರು ಧಾರವಾಡದಿಂದ ಬರೋದು, ದವಾಖಾನೆ ಬೇದು ಬಂದಿ ಏನ?
ಇವ್ನ್ ಹಿಂಗ್ಯಾಕ್ ಹಾಕ್ಯಾರ?
ಹಂಗ ಹಾಕಿ ಹೋಗ ನಾವು. ಏನ್ ಬಿಸಿಲೈತು ಯಪ್ಪ, ಹಣ್ಣು ಅಂತೂ ಒಣಗಾಕತ್ ಬಿಟ್ಟು. ಮುಂಜಾಳೆ ಎದ್ದ ಅಂಗಡಿ ಹತ್ಕೊಂಡ್ ನಿಂತೀನಿ, ಒಂದ್ ಗಿರಾಕ್ ಬರವಲ್ಲ ನೋಡಿ. ಇನ್ನು ಹತ್ತು ರೂಪಾಯಿ ಬೋಣಿಗೆ ಆಗಿಲ್ಲ. ಮತ್ತ ಹಂಗ ನೋಡಿದ್ರ ಆ ಕಡೆ ಬಾಜುದವ್ರ ಅಂಗಡಿಯಾಗ ಎಟ್ ಗಿರಾಕ್ ಇರ್ತಾವ, ನಮ್ಮ ಅಂಗಡಿಗೆ ಏನಾಗೈತೆ ಏನೋ, ಒಟ್ಟ ಗಿರಾಕನ ಬರವಲ್ಲ. ಯಾರೋ ಬರತ್ತಾರ ತಡಿಯಪ್ಪ ಈಗ ಒಂದ್ ಗಿರಾಕಿ.
ಹೆಂಗ ಯಾಕ ಹಣ್ಣಿವ?
ಹಣ್ಣು ಅವಕ್ಕ ಎರಡ್ನೂರು ರೂಪಾಯಿ ಕಿಲೋ,
ಮತ್ ಇವ
ಅವ ನೂರು ರೂಪಾಯಿ ಕಿಲೋ.
ಹಿಂಗ್ಯಾಕದಾವ ಯಾಕ ಎಲ್ಲ ಒಣಗಿದಂಗ ಅದಾವು ನಿನ್ನ ಹಣ್ಣುಗಳ? ಎರಡ್ ಎರಡ್ ತುಟಿ ಹಾತಿಯವ.
ಯಾವ ನೀನೇ ಒಣಗಾಕತ್ತಿ ಇಂಥ ಬಿಸಿಲಿಗೆ, ಇನ್ ಹಣ್ಣು ಒಣಗುದು
ಅಲ್ಲವ ಏನೋ ಸ್ವಲ್ಪ ತಾಜಾ ತಗೋಬೇಕಲ್ಲ, ಮಕ್ಳ ತಿನ್ನವ ಏನಾರ ಆತಂದ್ರೆ.
ಮನಾರ್ ತಾಜಾದ. ಯವ್ವ ಎಲ್ಲಿ ಏನಾಕತಿ, ಮನ್ಸೆ ಅಂತ ಮನ್ಸೆ ಒಣಗ್ ನೋಡ್ದತ್ ಬೇ, ಹಿಂಗ್ಯಾಕ್ ಮಾತಾಡ್ತೀರಿ?
ಮತ್ ಏನ್ ಕಮ್ಮಿ ಮಾಡಂಗಿಲ್ಲ?
ಏನ್ ಕಡಿಮೆ ಏನ್ ತಗೋತಿ ಹೇಳಿ, ಏನ್ ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಮಾಡ್ತೀವಿ ಇಲ್ಲ ಅಂತಿಲ್ಲ. ಆದ್ರೆ ನಾವು ಬೆಳಗ್ಗೆ ನಸುಕಿನಾಗ ಎದ್ದು ಹೋಗಿ ತರ್ಬೇಕ ಇವೆಲ್ಲ ಹಣ್ಣು. ನಮ್ ತಕ್ಲೀಫ್ ನಮಗ ಗೊತ್ತ. ನೀವ್ ನೂರ್ ರೂಪಾಯಿ ಬೇಕು ತಿನ್ನಾಕ ಹಿಂಗ್ ಮಾಡ್ತೀರಿ, ಐವತ್ ಸಾವಿರ ಗಟ್ಲೆ ಮಾಲ್ ತಂದ್ ಹಾಕೊಂಡಿರ್ತೀವಿ ಅಂಗಡ್ಯಾಗ, ನಮ್ದ್ ರೇಟ್ ಆಗ್ಬಾರ್ದು ಒಂದ್ಸರ.
ನಿಮ್ದೇನವ ಅದ ಕೆಲ್ಸ ನೀವ್ ಮಾಡಾಕ ಬೇಕ. ನೋಡ್ ಕೋಳ್ ನೋಡ್ ಕಾಸ್ ಕೋಳಿನ
ಹಂಗ ಹಾ ಏಟ್ ಬೇಕು ಹೇಳು.
ಒಂದ್ ಡಜನ್ ಬೇಕ್ ನೋಡ್ ನಮ್ಗ. ಎಷ್ಟ್ ಕೊಡಾತಿ?
ಡಜನ್ ಅಲ್ಲ, ಎರಡ್ನೂರ್ ರೂಪಾಯಿ ಕಿಲೋ ಹೇಳಿ ನಾ, ಡಜನ್ ಅಲ್ಲ.
ಒಂದ್ ಡಜನ್ ಬೇಕ್ ನನಗ ಅವತ್ತ.
ಒಂದ್ ಕಿಲೋ ಕೊಡ್ತೀನಿ, ಹತ್ತು ರೂಪಾಯಿ ಕಡಿಮೆ ಕೊಡ.
ಇಲ್ಲ ಇಲ್ಲ, ದೀಡ್ ರೂಪಾಯಿ ಮಾಡ, ಒಂದ್ ಕಿಲೋ ಕೊಡಂಗಾರ.
ಏನಿದೆ ದೀಡ್ನೂರ್ ರೂಪಾಯಿ ಅಂದ್ರೆ ಎಲ್ಲಿ ಹೋಗ್ಲಿ?
ಇಲ್ಲ ಇಲ್ಲ, ದೀಡ್ ರೂಪಾಯಿ ಮಾಡ, ಒಂದ್ ಕಿಲೋ ಕೊಡಂಗಾರ.
ದೀಡ್ನೂರ್ ರೂಪಾಯಿ ಅಂದ್ರೆ ಮನೆಗೆ ಹೋಗ್ಬಿಡಿ, ಏನೆಲ್ಲ ಕಿತ್ಕೊಂಡು ಗಂಟೆ.
ಇವ್ ಹೆಂಗಂಗಾರ ಬಾಳೆಹಣ್ಣ?
ಅವು ಎಂಬತ್ತು ರೂಪಾಯಿ ಡಜನ್.
ಏನ್ ಏವ ಇಟ್ಟಿಟ್ಟದಲ್ಲ ಬಾಳೆಹಣ್ಣ ತಿಂದ ಹಂಗಾರ ಆಕೈತಿ ಬಾಳೆಹಣ್ಣ. ಏನ್ ಹೇಳ್ತೀವ ರೇಟ?
ನೀವು ಬಾಳೆಹಣ್ಣು ಎಟ್ಟಿಟ್ಟಿರ್ತಾವ ಹೇಳ, ಅಟ್ಟ ಇರ್ತಾವ.
ಆ ಮತ್ತ ಅಲ್ಲ ಸ್ವಲ್ಪ ದೊಡ್ಡ ಬೇಕಲ್ಲ. ಏನ್ ನೋಡಿ ಇವ್ ಹೆಂಗ್ ಆಗಿದಾವು ನೋಡ್ ಕೊಡ್ ಚಲೋ ಸ್ವಲ್ಪ.
ಇದು ಒಳಗ ಗಂಟು ಬಿದ್ದಲ್ಲ ಯಾವ ಬೆಳಗ್ ಬೆಳಗ್ಗೆ ಎದ್ದು ನನಗ ಬೋಣಿಗೆ ಆಗಿಲ್ಲ ಇನ್ನು, ನೀವೊಬ್ಬ ಬಂದ್ ಹಚ್ಚ ಬಿಟ್ಟು ಕಿರಿಕಿರಿ.
ಹೆಂಗ್ ಕೊಡಾಕ ಹೇಳವ, ಪಟಾ ಪಟಾ ಕೊಡ್, ನನಗೂ ಹೋಗೋದೈತಿ.
ನಿನಗ್ ಏನಾರ ಬೇಕು ಹೇಳ, ಒಂದು ಒಮ್ಮೆ ಇದನ್ನ ಕೇಳ್ತೀವ, ಒಮ್ಮೆ ಅದನ್ನ ಕೇಳ್.
ಇದು ಹಣ್ಣು ಕೊಡಂದ್ರ ಇದು ಒಂದ್ ಕಿಲೋ ಕೊಡ, ದೀಡ್ನೂರ್ ರೂಪಾಯಿ ಮಾಡಿ. ಮತ್ ಇದು ಕೊಡು ಒಂದ್ ಡಜನ್.
ಎಂಬತ್ತು ರೂಪಾಯಿ ಡಜನ ಇದು, ದೇಡ್ನೂರು ರೂಪಾಯಿ ಅಂದ್ರೆ ಆಗೋಲ್ಲ, ನೂರ ಎಂಬತ್ತು ರೂಪಾಯಿ ಮಾಡ್ತೀನಿ ನಾನು.
ಆಕೆ ತಗೋ. ಇದು ಐವತ್ ರೂಪಾಯಿ ಮಾಡ್ಕೊಡಂಗಾರ.
ಇಲ್ಲ
ಇಲ್ಲ ಐವತ್ ರೂಪಾಯಿ ಬರೋಬರ ಆಯ್ತು ಕೊಡು.
ಏನ್ ಬೇ ಏನ್ ತೊಂಟ ಹಸ್ತೀರಿ ಗಿರಾಕಿ ನೀವ? ಇಟ್ಟು ಕಾಡ್ಬಾರ್ದವ ಗಿರಾಕಿ, ನಮಗೂ ಹತ್ತು ರೂಪಾಯಿ ಸಿಗಂಗಿಲ್ಲ.
ಬರ್ತೈತೆ ಕೊಡು ಕೊಡು.
ಏನ ಏನ್ ಬರ್ತೈತವ ನಮಗ್ ಗೊತ್ತೈತಿ, ಬರ್ತೈತೆ ಏನ್ ಬರ್ಲ ಅಂತ ಹೇಳಿ. ಆ ಬೇಟ ಹಾಕ್ಲಿ
ಒಂದ್ ಕಿಲೋ ಹಾಕ.
ತಗೋರಿದ್ ಬಾಳೆಹಣ್ಣ. ಇದಾರ ಬೇ ನೂರ ಎಂಬತ್ತು, ಒಂದ್ ಎಂಬತ್ತು, ಎರಡ್ ನೂರ ಅರವತ್ತು.
ಏನ್ ಹೇಳತಿ ಯವ್ವ ರೇಟ?
ರೇಟ್ ಹಂಗಾಯ್ತು ಬಿಡವ, ಏನ್ ಮಾಡ್ತೀರ, ನಮಗೂ ಬಿಸಿಲು ಹಾಕೊಂಡ್ ಸಾಕಾಗೈತಿ, ನಾವು ಮಾರ್ಬೇಕಲ್ವಾ.
ತಗೋವ.
ಚಲೋ ಆತ್ ಹೋಗವ, ನೀವು ದೇವ್ರ ಪುಣ್ಯ ದೇವ್ರ ಆಶೀರ್ವಾದ ಮಾಡ್ಲಿ ನನಗ ಮುಂಜಾನೆ.
ಇರ್ಲಿ ಬಿಡವ, ತುಟ್ಟಿ ಎಲ್ಲಾ ಮಾಡ್ಸಿದಿ ನಮ್ಗ.
ಇವ ಏನ್ ಎತ್ಕೊಂಡ್ ಹೋಯ್ದೆ ಏನ್ರ? ಅದು ಎಲ್ ತಂದಿ? ಪೇರು ಹಣ್ಣು ಎಲ್ ತಂದಿ? ಹಂಗ್ಯಾಕೆ ನಗ್ತಿ?
ನಾ ಬೇರೆ ಅಂಗಡಿ ತಗೊಂಡಿದ್ದೆ ಇದ, ನಿಮ್ ಅಂಗಡಿ ಯಾಕೆ ತಗೊಲ್ಲಿ? ನೋಡಿಲಿ, ನಾ ಕಟ್ ಮಾಡ್ಕೊಂಡ್ ಬಂದೇನ್ ಪೈಲಾನ.
ಬ್ಯಾರೆ ಅಂಗಡಿಯಾಗ ತಂದಿ?
ಹಾ ಮತ್ತ ಏ ನಿನ್ ಅಂಗಡ್ಯಾಗ ಅಷ್ಟೇ ಐತೇನ? ನಿನ್ ಅಂಗಡ್ಯಾಗ ಅಲ್ಲದ ನೀ ತಗೊಂಡ್ ಕಟ್ ಮಾಡ್ಕೊಟ್ಟಿ, ನನ್ ಕೈಯಾಗ ಚಾಕು ಐತಿ ಕಟ್ ಮಾಡ್ಕೋಕ.
ಅಲ್ಲಿ ಕೇಳ್ದ ಹಂಗ ಕೈಯಾಗ ಹಿಡ್ದಿದ್ದೆಲ್ಲ ಎಲ್ಲಿ ಅಲ್ಲಿ ತಗೊಂಡದ ನಂದೇನ.
ಹಾ ಮತ್ತ ನಾ ಯಾಕ್ ತಗೊಲ್ಲೇವ ಅಂತದ ರೊಕ್ಕ ಕೊಟ್ಟ ತಗೊಂಡೇನ್, ಬ್ಯಾಡ ತಗೋ.
ಹಂಗ ಅದ ಒಂದೊಂದ್ ಗಿರಾಕಿ ಹಂಗ ನಮ್ ಕೂಡ ಮಾತಾಡ್ತಿರ್ತಾರ, ಹಂಗ ಒಂದ್ ಪಿಸ ಹಾಕೋತಿರ್ತಾರ.
ಬ್ಯಾಡ ಅವ್ವ, ತಗೋದಿಲ್ಲ ನಾವೇನ.
ಆತು ಹೋಗವ, ದೇವ್ರ ಒಳ್ಳೇದ್ ಮಾಡ್ಲಿ ನಿನಗ.
ಒಳ್ಳೆ ಹೈತಪ್ಪ ಇದು ಅವ್ನ ಎಂಟ್ರ ದಾರಿನಿ. ನಮ್ಮ ಅವ್ವ ನೋಡ್ರ ಕನ್ಯಾ ನೋಡಕ್ ಹೋಗೈತಿ, ಬಾಳೆಹಣ್ಣು ತಗೊಂಡ್ ಬಾ ಅಂದಾಳು.
ಮತ್ ಬಂದ್ ಎಪ್ಪ ತಲೆ ತಿನ್ನಾಕ.
ಏ ಮಾರೇ ಬಿಟ್ಟಲ್ಲ ಯಾವ ಎಲ್ಲ ಬಾಳೆಹಣ್ಣ.
ಮತ್ತೆ ನೀವ್ ಒಬ್ಬ ಗಿರಾಕಿ ರಗಡ್ ನಿನ್ನಂತ ನೂರ್ ಗಿರಾಕಿ ಬರ್ತಾವ, ನಿನ್ನಂತ ಗಿರಾಕಿ ಬಂದ್ರ ಆಯ್ತು ನಾ ಜಲ್ದಿನ ಹೋಗ್ಬೇಕಾಕೈತಿ ಮನಿಗೆ.
ನಾ ಎರಡು ವರ್ಷ ಆತ್ ಕನ್ಯಾ ಹುಡ್ಕ್ಯಾಡಕೈತಿ, ಬಾಳೆಹಣ್ಣು ಓದಿದ್ದೆ ಒಂದ್ ಐವತ್ ಸಾವಿರ ರೂಪಾಯಿ ಆಗಿರ್ಬೇಕು, ಒಂದ್ ಮದ್ವಿ ಆಕಿತ್ ನಂದ.
ಇನ್ನ ಹತ್ತು ವರ್ಷ ಹುಡುಕಾಡ್ತೀನಿ ಹಿಂಗ ಮಾಡಿದ್ರ, ಎರಡ ವರ್ಷ ಅಲ್ಲ.
ಈಗ ತರಿಸರ ಕೊಡುವ ಒಂದ್ ಡಜನ್ ಬಾಳೆಹಣ್ಣು ನನಗ.
ಏನ್ ಬಾಳೆಹಣ್ಣು ತರಿಸ್ಕೊಡ್ತೇವಪ್ಪ? ಅದಾವಲ್ಲ ಕಣ್ ಕಾಣಲ್ಲ, ಇಲ್ಲಿ ಮ್ಯಾಗಿನ ಖಾಲಿ ಆಗ್ಯಾವ, ತಳಗ ಅದಾವಲ್ಲ ನೋಡಲ್ಲಿ.
ಏ ಏನು ಸರಿ ಇಲ್ಲ ಮನಿ ಇಲ್ಲಿ ಬಂದನ್ರಿ.
ಏ ಇಲ್ಲಿ ಏನ್ ಮಾಡಕತ್ತಿ? ಗಿರಾಕ್ ಮಾಡ್ಬೇಕು ಕಾಣ್ಸಲ್ ಕಣ.
ಕೇಳಕಂದ್ರ ಮತ್ತ್ ನಾವ್ ಗಿರಾಕಿರ್ಲ, ನಾವ್ ಏನು ಇದ್ರಿ
ಹಾ ಮೊದಲು ಬರ್ರಿ, ಇಲ್ಲ ನಂಬರ್ ಹಚ್ಚಿ.
ಏನ್ರಿ ನೀವು ಕೊಡ್ರಿ ಬಾಳೆಹಣ್ಣು ಕೊಡ್ರಿ ನಮಗೆ. ಏನ್ ಇಲ್ಲಿ ಇಟ್ಟಿರಿ, ಇಲ್ಲಿದ್ದು ಇಲ್ಲಿ ಯಾಕೆ ಬಂದಿರಿ?
ಏ ಪಾಕಪ್ಪ ಬಾಯ್ ಬಾಯ್ಗೆ ಒಂದ್ ತಲೆ ತಿಂದ ಹೋಗಿ ಈಗ ನೀನ್ ಗಿರಾಕ್ ಮಾಡತ್ತೇನೆ ಗಪ್ ಕುಂದ್ರಿ.
ಹ್ಮ್ ಹ್ಮ್ ಏನ್ರಿ ಅಣ್ಣ, ಈ ಯಾವಾಗಿಂದ್ರ ಬಂದ್ ನಿಂತನ್ರಿ ಇಲ್ಲಿ?
ಅವ್ರಿಗೇನ್ ಹೇಳ್ತಾರ ತಿರ್ಗಿ, ಏನೋ ನಿನ್ ಕೈಯಿಂದ ಬಂದ್ ಗಿರಾಕ್ ಮಾಡ್ಕೊಂಡ್ ಹೋದ್ರ ಅವ್ರು.
ಹಾ ಸಾವ್ಕಾರದವ್ರು ತಗೋತಾರ, ನೀವು ಎಂತವ್ರ ಹಣ್ಣು ಕೊಟ್ಟು ನಮಗ್ ಇದನ್ ಮಾಡ್ಬೇಡ್ರಿ, ಕೊಡ್ರಿ ಬಾಳೆಹಣ್ಣು ಕೊಡ್ರಿ.
ಸಾವ್ಕಾರ ಅದಾರ. ಹೋಗ ಮರ ಸುಮ್ ಗಪ್ಪ ಆ ಕಡೆ ತಲೆ ತಿನ್ಬೇಡ ನನಗ ನೀ.
ಹ್ಮ್ ಕೊಡ್ರಿ ಅಣ್ಣ. ಯಾವ್ರು ವ್ಯವಹಾರ? ನೋಡ್ರಿ ನೋಡ್ರಿ, ಡ್ರಾಪ್ ಬೇಕಾಗಿತ್ತು, ಪೆಟ್ರೋಲ್ ಒಂದ್ ಖಾಲಿ ಆಗೈತಿ. ಬ್ಯಾಡ ಬ್ಯಾಡ ಇರೋತ್ ಬಿಡ್ ನೋಡ, ಯಾರ ದೋಸ್ತನ್ ಕಡೆ ಹಚ್ತಾನ.
ಪೆಟ್ರೋಲ್ ಖಾಲಿ ಆಗತಿ.
ಏನ್ ಮಾಡೋದ್ ತೋರಿ, ಕನ್ಯಾ ನೋಡ್ರ ಕನ್ಯಾ ಸಿಗಲ್ಲ, ನೀವ್ ನೋಡ್ರ ಬಾಳೆಹಣ್ಣು ಕೊಡ್ವಾರಿ. ನಮ್ಮ ಅವ್ವ ನೋಡ್ರ ಬಾಳೆಹಣ್ಣು ಒಯ್ಯಪ್ಪ ಹೆಣ್ ಗಟ್ಟಕ್ಕ ಹಾಕಿ ಹೇಳ್ತಾಳ ನೋಡ್, ಸಾಕಾಗೈತಿ.
ಏ ಏನ್ ಮರ ನೀ ಏನ್ ತಲೆ ತಿನ್ನಾಕತ್ತೀನಿ ಅಂದ್ ಯಾಕೇನ ಅದ ಅಲ್ಲ ಮರಕ?
ಇವ್ ಬಾಳೆಹಣ್ಣು
ಹಾ ಅದ
ಅದ ತಾರಪ್ಪ ನೋಡ್ರಿ, ಈ ಕೊಡ್ರಿ, ನೋಡಿ ಕೊಡ್ರಿ, ಇವನ ಒಂದ್ ಡಜನ್ ಕೊಡ್ರಿ.
ಇದು ಏನು ಇದು ಚಿಕ್ಕ ನೀ ನನ್ ತಲೆ ತಿನ್ನಾಕತ್ತೇನೆ ಹೊಡೆದ ಬಿಡ್ತೀನಿ ಈಗ ನಾ ಹೇಳ್ತೀನಿ. ಈಗ ನಿಮ್ ಮುಂಜಾನೆ ಬೇಕು ನೋಡಕತ್ತೀನಿ ನಿನಗ ನಾನು. ಅಲ್ಲಿ
ಹೋಗಿ ಒಂದ್ ಐವತ್ ರೂಪಾಯಿ ಕೊಡ್ತೇನೆ ಕೊಡ್ರಿ ಒಂದ್ ಡಜನ್.
ಒಂದ್ ರೂಪಾಯಿ ಕಡಿಮೆ ಮಾಡಂಗಿಲ್ಲ ನಿನಗ. ನೀ ಗಿರಾಕ್ ಹಾಕ್ತೀರ ಹಾಕಿಲ್ಲ ಅಂದ್ರೆ ಮಗನ ನಿನಗ ಗದ್ದೆ ಕೊಡ್ತೀನಿ ನೋಡಿ ಹಿಡಿದು.
ಇವು ಎಂತವ್ರ ಮಂದಿ ಇವು ಆಗಲ್ಲ ಅಲ್ರಿ, ಸಣ್ಣದಾವ ಆಗಲ್ಲ ದಮ್
ಅವ್ ಖಾಲಿ ಅದು ಈಗ ಮಾತ್ರ ಬೇರೆ ತರ್ಸೀನಿ. ಅವ್ ಖಾಲಿ ಆಗೋದು ನಿನ್ ತಲಕ ಇಟ್ಟಿಲ್ಲ ನಾವು ಬಾಯಿ ತಂದಿಲ್ಲಿ.
ಕೊಡ್ರಿ. ನಮಗ್ ಕನ್ಯಾ ಗಟ್ಟಾಗಿ ನಾ ಮದ್ವೆ ಆಗಿ ನಾ ಸಂಸಾರ ಮಾಡೋದ್ ಯಾವಾಗ ನೀವು ಈ ನಮೂನಿ ಮಾಡ್ತೀರಿ?
ನೀ ಹಿಂಗ ಮಾಡಕಂತ ತಿಡ್ಕೋ, ನೀನ್ ಕಿಸಬಾಯ್ ತಂದ ನಡಮನೆಗೆ ಅಂತ ನಿನಗ ನಿನಗ ಹೆಣ್ಣೆ ಸಿಗೋಲ್. ಈ ನಮನ ಮಾಡಕತ್ತೀನಿ.
ಯಾರ್ ಶಾಸ್ತ್ರ ಮಾಡ್ಯಾರೋ ಬಾಳೆಹಣ್ಣು ಒಯ್ಬೇಕಂತ ಹೆಣ್ ನೋಡಾಕ ಮೊದ್ಲ ಹೆಣ್ ಗಟ್ಟಿ ಆಗೋಲ್ಲ, ಏನ್ ಬಾಳೆಹಣ್ಣು ಹೋದಾಗ ಗಟ್ಟಿ ಆಕಾವ. ಯಪ್ಪ ಬಾಳೆಹಣ್ಣಿಗೆ ಅದು ನಾನು ಒಂದ್ ಲಕ್ಷ ಐವತ್ ಸಾವಿರ
ಕ್ಯಾಟ್ ಚಿಂಗುಸ್ ನೀ ಅಂತರಿಗಾಲ ಕಾಗಿ ಹೊಡವಲ್ಲಿ ಇನ್ನು ನಿನಗ ಅಲ್ಲ ಹೆಣ್ಣು ನೋಡಕ್ ನಡ್ದಿನ ಅಂತ ಹೇಳ್ತಿ. ಐವತ್ತು ರೂಪಾಯಿ ಕೊಟ್ಟು ಬಾಯಿ ಹೇಳ್ಕೋದಾಗ ನಿನ್ನ ಬಾಳ ನಿನ್ನ ಜನ್ಮಕ್ಕೆ ಹೋದ್ ಬೆಂಕಿ ಹಚ್ಚಿದ ಹೋಗ ನೀನ ಎಲ್ಲಾರ ಕಡ್ಲಿಗಿರ್ ಕೂರ್ಲಾಕ ಹೋಗಂತ
ಕಡ್ಲೆ ಗಿಡ ಕುರ್ಲಾಕಂದ್ರ ಗಿಡ ಮುರಿತೈತಿ ಬಾಳ್.
ಮುರ್ದುರ್ ಮುರ್ತು ಹೋಗತ್ತ.
ಇವೇನ್ ಇವನಾರ ಕೊಡ್ರಿ ಒಂದ್ ಕಿಲೋ ನಡೀತ್ ಹೆಣ್ ಗಟ್ಟಿ ಆಕಾವ, ಗುಂಡ್ ಗುಂಡ್ ಮಾರಿದ.
ಏನು ಮಗನ ನಿಂದ ಒಂದ್ ಯಾವ ಇರ್ತೈತಿ ಕಿರಿಕಿರಿ ಹಚ್ಚಿ ಯಾಕ ನೀ ತಗೋತಿಲ್?
ತಗೋತಾವ್ರಿ, ತಗೋತೇವ್ ಹಣ್ಣ್ ತಗೋತಾವ್ರಿ, ತಗೋ ತಗೋತೇವ್ ಕೊಡ್ರಿ.
ಹಾ ಮತ್ತ ಇಲ್ಲಿ ಅಂಗಡಿ ಬಿಸಿಲ ನಾಟಕ ಮಾಡ್ಕೊತಂದ್ರ ಬನ್ನಿ.
ಕೊಡ್ರಿ, ಐವತ್ತು ರೂಪಾಯಿ ಮಾಡಿ ಕೊಡ್ರಿ, ಒಂದ್ ಡಜನ್ ಕೊಡ್ರಿ, ಐವತ್ತು ರೂಪಾಯಿ ಮಾಡಿ ಕೊಡ್ರಿ.
ಅರವತ್ತು ರೂಪಾಯಿ ಇದ್ರೆ ಹಾಕ್ತೀನಿ ನೋಡು.
ಅರವತ್ತು ಇಲ್ಲ ಕೊಡ್ರಿ, ನಾಳೆ ಕೊಡ್ತೇವೆ ಐವತ್ತು ರೂಪಾಯಿ, ಈಗ ಐವತ್ತು ಮಾಡಿ ಕೊಡ್ರಿ.
ಏ ಎಂತ ಕಣ ಆತಿದ್ದ ನನ್ನ ಮುಂಜಾನೆ ಅಧಿಕಾರಿ ಏನ್ ಹಚ್ಚಿ ಕಿರಿಕಿರಿ ನಮಗೆ ಇಲ್ಲಿ ಬಂದ
ಏನ್ರಿ ನೀವು ಹೆಂಗ್ ವ್ಯಾಪಾರ ಮಾಡ್ತೀರಿ? ಗಿರಾಕಿ ಸಂಭಾಳಿಸ್ಬೇಕು ನೀವು. ಕಾವ್ ಕಾವ್ ಮಾಡ್ರಿ ಗಿರಾಕಿ ಬರ್ತಾವು.
ನಿನ್ನಂಗ ಹಚ್ಚಿದ್ರ ಆಯ್ತಲ್ಲ, ಕಳ್ಕೊಂಡ್ ಬರ್ತಾರೆ ಏನಂತ ಗಿರಾಕಿ ಬಂದ್ ರೇಟು ವಾದ ರೇಟು
ಹ್ಮ್ ಏನ್ ಬಂದ್ರಿ ಹೇಳ್ರಿ ನಮ್ಮಂತವ್ರದಿಂದ ನಿಮ್ ಅಂಗಡಿ. ಹ್ಮ್ ಮತ್ತ
ಹಿಂಗ ಹಣ ತಂದು ಮಾರಾರ ಗೊತ್ತಾಕೈತಿ ಪರಿಸ್ಥಿತಿ ಏನಂತ. ಇದು
ನಾವು ತಗೊಂಡ್ ಬರ್ತಾವ ರೊಕ್ಕ ದುಡಿದ, ಇಲ್ಲ ರೊಕ್ಕ ಇಲ್ಲ.
ರೊಕ್ಕ ಮೊದಲು ಇವ್ರು ತೊಗೊಂಡ್ ಓಡುದ್ರು ಹೋಗಿ ಅಂತೀನಿ ಹಂಗ.
ಅದ್ ಐವತ್ ರೂಪಾಯಿ ಚಿಲ್ಲರ್ ಇಲ್ಲ, ಐ ಸಾವಿರ ನೋಟ್ ಐತಿ.
ಸಾವಿರ ನೋಟ್ರ ಈಗ ಎಲ್ಲಿ ಬಂದ್ರಪ್ಪ ನಿಂಗ ಅಂಜಿದಿ ಮತ್ತೆ ಸಾವಿರ ರೂಪಾಯಿ ನೋಡ್ ಕೊಡಾಕ.
ರೊಕ್ಕ ಖಾಲಿ ಆಗಿದಾವ, ಐವತ್ ರೂಪಾಯಿ ಅಟ್ಟ ಐತಿ ತೋರಿ. ನಾ ಐವತ್ ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕು. ತೋರ್ಸ್
ಏ ಇದು ಏನ್ ಅಯ್ಯೋ ಇದು ಯಾವ ಜನ್ಮದಾಗ ಹುಟ್ಟಿ ಹೇಪ ನೀ?
ತೋಡ್ರಿ ನೋಡ್ತಾನ, ಹರ್ದೈತೆ ನೋಡ್. ಅಯ್ಯೋ ಹರ್ದಿಲ್ರಿ, ಯಾಡ್ ಬಂದ್ವು ಅಂದ್ರ ಕೊಡ್ತಾನ ತಡ್ರಿ, ನಾ ಒಂದ್ ಐದ್ ನಿಮಿಷ ತಡ್ರಿ ನೀವು.
ಹರಿದು ದನ ಕೊಡ ಇದು ಏನಿಗೆ ನೋಟೆ? ಇದು ಒಂದು ಏನೂ ಇಲ್ಲ ನೋಡ್, ಬಡಿ ಗಿಡಿಗೆ ಹಾಕ ಬಿಡ್ತೀನಿ ನನಗೆ ಏಟು ಒಂದು ಹೋಗ್ತಾನಿವ.
ಹ್ಮ್ ಕೊಡ್ರಿ. ಹ್ಮ್ ನಾ ಎಲ್ಲ ಲೆಕ್ಕ ಇಟ್ಟಿರ್ತೇನೆ, ನಿಮ್ಗ್ ಗೊತ್ತಿಲ್ಲ. ತಡ್ರಿ ನಾ ಕೊಡ್ತಾನ ಎಲ್ಲ.
ರೊಕ್ಕ ಕೊಡಾಕ ರೇಟ್ ಕಾಕಳಂತ ಮಾರ ಎಂದರ್ ಕಂಡಿ ಇಲ್ಲ.
ಯಾಡ್ ಬಂದಾವ ಅಪ್ಪ
ಏಯ್
ತಡ್ರಿ, ಯಾಡ್ದಾವ ನೋಟ ಕೊಡ್ತಾನ ತಡ್ರಿ, ತಗೋರಿ ತಡ್ರಿ.
ಕೊಡ್ತೀವಿ ರೊಕ್ಕ.
ಐವತ್ತರದಲ್ಲ ನೂರದ ಇದು
ಯವ್ವ ಇಲ್ಲಿ ಯಾರೋ ಗಂಡ ಮಕ್ಕಳು ಇಲ್ಲ ನೋಡಿ, ಇವನಿಗೆ ಯಾರು ತೊಳಕ್ ಹಚ್ತಿದ್ದೆ ಚಂದ ಹಗರ್ ಹೋಗ್ತಿದ್ದೆ ತೊಳಸ್ಕೊಂಡ್ ಮನಿ.
ತೋರಿ, ನೂರ್ ರೂಪಾಯಿ ಐತಿ, ಐವತ್ ರೂಪಾಯಿ ಹಾಕೊಡ್ರಿ.
ಏನ್ ಹೆಣ್ಮಕ್ಳು ಕಂಡ ಮಾಡ್ತಾರ? ನೂರ್ ರೂಪಾಯಿ ಐತೆ ನನಗೆ ಕುಡ್ಡಿಗೆ ಮಾಡಿದಿ.
ಸರಿ, ಏನ್ ನೀವು ಪೆಟ್ರೋಲ್ ಖಾಲಿ ಐತಿ ತರ್ರಿ, ಒಂದ್ ಹತ್ತು ರೂಪಾಯಿ ನಲ್ವತ್ತು ತಗೋರಿ.
ಹೋಗ ಕಿಸ್ಬಾಯ್ ತಂಡ ಹೋಗತ್ತ, ಎಲ್ಲಿದ್ ಬಂದಿದಿ?
ಬರ್ರಿ
ಹೋಗ ನಾನೇ
ಆಯ್ತ್ ತೋರಿ. ಹ್ಮ್ ಹೆಣ್ಣು ನೋಡಕ್ ಹೋಗ್ಬೇಕ್ ನಾವು.
ಅಂತ ಹುಸುವ ಮಗ ಐತಿ ಅವನೇನ ನೀ?
ಚಲೋ ಹಣ್ಣು ಹಾಕ್ಯಾರ ಮತ್ ನೋಡ್ ತಗದ್ ತೋರ್ಸ್ರಿ ಅಂತ ಹಾಕಿರಿ ಬಾಳೆಹಣ್ಣು. ಮತ್ತೆ ನೀವು ಕರ್ಗ ಆಗೈತ್ರಿ ಅದ, ಹಿಂಗ್ ಇರ್ಬೇಕ್ರಿ ಬಾಳೆಹಣ್ಣು, ಎಲ್ಲೋ ಕಲರ್ ಇರ್ಬೇಕು. ಕರ್ರನ್ ಬಾಳೆಹಣ್ಣು ಯಾರ್ ತಿಂತಾರ? ಬ್ಯಾಡ ತೋರ್ರಿ ಬಾಳೆಹಣ್ಣು ಬೇಡ, ನೀವು ಬೇಡ ಸರಿ. ಅದು ರೊಕ್ಕ ಕೊಡ್ರಿ ನನ್ ತೋರ್.
ನಾವ್ ಒಟ್ಟು ಬರ್ತಿದ್ವಿ ಅಲ್ಲಿ ಮನೆಗೆ ಅನ್ನ ಹಾಕಕತ್ತಿ.
ಅಲ್ಲಿ ನೀವು ಇಂತ ಇಂತ ಯಾರ್ ತಿಂತಾರ? ಕರ್ಗದ ನಾವ್ ಕರ್ಗ ಹಾಕ್ಯವ್ ಮೊದ್ಲ ಕ್ಯಾಂಪ್ ಆಗ್ಬೇಕು, ಕನ್ಯಾ ನೋಡಕ್ ಹೊಂಟೇವ್.
ಹಾ ಇಲ್ತಾ ಇಲ್ತಾ ಏ ಇಲ್ತಾ ಬಾಯಿ ಆಡ್ತಾ ಇಲ್ಲಿ ಹಾಕ್ ಬರ್ತಾವ, ಖುಷಿ ಹಾಕ್ ಬರ್ತಾವ.
ಹ್ಮ್ ತೋರ್ ತೋರ್, ನಿಮ್ ಬಾಳೆಹಣ್ಣು ಬೇಡ, ನಿಮ್ ಅಂಗಡಿ ಬೇಡ. ನಾ ನಂದ ತಪ್ಪಾತು ನಿಮ್ ಅಂಗಡಿಗೆ ಬಂದಿದ್. ಸರ್ ನನ್ ರೊಕ್ಕ ತರ್ರಿ ನೀವು. ಕ್ಯಾಂಪನ್ ನೋಡ್ ಕೊಟ್ಟನ್ಯ, ಕ್ಯಾಂಪನ್ ಕೊಟ್ಟನ್ಯ, ಕ್ಯಾಂಪನ್ ಕೊಟ್ಟನ್, ಕ್ಯಾಂಪನ್.
ಇಲ್ಲಿ ಏನು ಎಲ್ಲಿದ್ ಕೆಂಪನ್ ಕೊಟ್ರಿ ನೀನ್ ನೋಟ?
ಹಾ ಎರಡು ಜೀರೋ ಜೀರೋ ಇತ್ತ, ಇದು ಐದು ಜೀರೋ ಐತಿ.
ಇಲ್ಲಿ ಏನು ನಡ್ತಿಲ್ಲ ಇಲ್ಲಿ ನಡಿ ನಡ್ತಾ ನೀನ್ ರೊಕ್ಕ ನಡೆ.
ಕೊಡ್ರಿ, ಇದು ಅಲ್ಲ ನನ್ ನೋಟ್ ಅಲ್ಲಿದ.
ಅಡೆ ಆನೇನ ಎಲ್ಲಿದ್ ಬಂದಿ?
ಹೋಗ್ರಿ, ನನಗ್ ನೂರ ಎಂಟು ಅಂಗಡಿ ಹೋಗ್ರಿ, ನಿಮ್ ಅಂಗಡಿಗೆ ಯಾರು ಬರ್ತಾರ? ನಾ ಹೇಳ್ತೇನ.
ನಡ್ತಿಲ್ಲ ಇಲ್ಲಿದು ಬಾಳ ಆಗ್ಯದ ನಿನ್ ಸಾಕನ ಹುಚ್ಚು ಮಗನ.
ಏ ಏನ್ ಸ್ಟ್ರಾಂಗ್ ಅದಾರ ಅವ್ರು.
ಹೋದಕ್ಕಾರ ಹೆಣ್ಮಕ್ಳು ಕಂಡು ಮಾಡ್ತೇನೆ ಇಲ್ಲಿ ರೋಡ್ ಮ್ಯಾಗ ಅಂಗಡಿ ನೋಡಿ ನೀನು ತಗದು ಹಿಂದ್ರಕ್ಕೆ ಹಾಕ್ಯಾನ ಮಗನ.
ಏನು ಬಿಸಿಲ ಬಾ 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 ಬಾ. ಏನದಾರ ತಣ್ಣಗ?
ತಣ್ಣಗ
ಹ್ಮ್ ಬಿಸಿಲು ಬಾಳ ಐತಲ್ರಿ.
ಇಲ್ಲ ಅದ ನೋಡ್ರಿ ಇಲ್ಲಿ ಆಪಲ್ ಅದಾವ್ರಿ, ಚಿಕ್ಕು ಅದಾವ್ರಿ, ಸಂತ್ರಾ ಅದಾವ್ರಿ, ದ್ರಾಕ್ಷಿ ಅದಾವ್ರಿ, ದಾಳಿಂಬ ಅದಾವ, ಬಾಳೆಹಣ್ಣು ಅದಾವ, ಕಲ್ಲಂಗಡಿ ಅದಾವು. ಏನ್ ಬೇಕ್ರಿ ನಿಮಗ?
ಏನ್ ಎಲ್ಲ ಬೆಚ್ಚಗದಲ್ರಿ.
ಈಗ ಬಿಸಿಲಾಗ ಬಂದ್ಯಪ್ಪ ನೀ, ನೀ ಬೆಸಗಾಗ ಬಂದಿ ತಣ್ಣಗಾಗ ಬಂದಿ?
ಅದ ಬಿಸಿಲು ಬಾಳ ಐತಂತ ನಮ್ಗೆ ಏನಾರ ತಣ್ಣಗ ಬೇಕಂತ ಬಂದೆ, ಮತ್ತೆ ಎಲ್ಲ ಇವು ಬೆಚ್ಚಗನ ಅದಾವ.
ಇದು ತಣ್ಣಗ ಆಯ್ತು, ಹೋಯ್ ತಿಂದ್ ನೋಡ್ರಿ, ಇದು ತಣ್ಣಗ ಆತಿ.
ಈಗ ಜ್ವರ ಬಂದಂಗ ಈಗ ಜ್ವರ ಬಂದವ ಏನ್ ಈ ಸೇಬನ ಜ್ವರ ಬಂದಾವ?
ಮನುಷ್ಯಾಗ ನಿನಗ ಜ್ವರ ಬಂದಂದ್ರ ಹೋಗಿ ಅಡ್ಮಿಟ್ ಆಗ್ನಿ ದವಾಖಾನ್ಯಾಗ.
ಈ ಸೂಜಿ ಗುಳಿಗೆ ಪಳಿಗೆ ಹಾಕಿರ್ಬೇಕು ನೋಡಿ, ಎಲ್ಲ ಜ್ವರ ಬಂದಾವ ಇವತ್ತು.
ಯಪ್ಪ ಎಂತ ಎಡಬೇಸ್ ಗಿರ ಗಂಟು ಬೀಳಕತ್ತವಪ್ಪ. ಏನಾಗಳಪ್ಪ ತಲೆ ತಂದಾಗ ನೀನ್ ನೀನು ಅವನ ಬಂದೆ.
ಏ, ಯಾರು ಏನ್ ಮಾಡ್ರಿ, ನಾವೇನ್ ಮಾಡ್ಯಾರ ನಿಮಗ?
ನಿನ್ನಂತ ಒಂದ್ ಗಿರಾಕ್ ಬಂದಿತ್ತು ತೊಂಟ ಗಿರಾಕ್, ಅದು ಹಿಂಗ ತಲಿ ತಿಂದು ಹೋಗೈತಿ ಹಂಗ ಹಿಂಗ ಅಂತ ನೀನು ಅದ ಮಾಡಾಕತ್ತೀಯಲ್ಲ.
ಜಗಳ ಸಿಕ್ಕ ಜಗಳ ಸಿಕ್ಕತ್ತಿ ನಿಮಗ?
ಅಲ್ಲಪ್ಪ ಕೆಲ್ಸ ಅಲ್ಲ ತಡಿ, ನಾವ್ ಹಿಂಗ ರೋಡ್ ಮ್ಯಾಗ ಒಂದ್ ಅಂಗಡಿ ಹತ್ಕೊಂಡ್ ಕೆಲ್ಸ ಮಾಡ್ತೀವಿ ಅಂದ್ರ ನಿಮಗೇನ್ ಕಿಮ್ಮತ್ ಇರ್ಲೇನ? ಆ
ಏ ನಮ್ ಕೇಳೋ ಪದ್ಧತಿ ಅದು ಕೇಳಾಕತ್ತೀವಿ, ಹಂಗ್ಯಾಕ್ ಮಾಡ್ತೀರಿ ನೀವು?
ಏನ್ ಕೇಳಪದ ಹಂಗ ಬೆಚ್ಚಗಾಗ್ಯಾವ ತಣ್ಣಗಾವ ಹಿಂಗ?
ಅರೆ ಇದ್ದಿದ್ದು ಹೇಳ್ತೀವಿ, ನೀವು ಮಾರೋರ್, ನೀವು ನೀವು ಕರೆಕ್ಟ್ ಆಗಿರ್ಬೇಕು. ನೀವು ಗಿರಾಕಿ ಹೆಂಗ್ ಮಾತಾಡೋದು ಕಲ್ಕೋರ್ ಮೊದಲ. ನೀವು ಗಿರಾಕಿ ಮಾಡೋರು ನೀವು.
ನೀವು ವ್ಯಾಪಾರ ಹೆಂಗ್ ಹೋಗ್ಬೇಕನ್ನೋದು ನೀವು ಮೊದಲು ಕಲ್ಕೋರಿ. ಗಿರಾಕ್ ಮಾಡೋದೇನೋ ಗೊತ್ತಿದ್ದಾನ ನಾವ್ ಗಿರಾಕ್ ಮಾಡಾಕತ್ತೀವಿ, ಹಂಗ ಮಾಡಾಕತ್ತಿಲ್ಲ. ನಾವ್ ಹುಚ್ಚುರ್ ಅಲ್ಲ, ಶಾಣ್ಯರೇ ಅದೀವಿ ಅಂದ್ರ ರೋಡ್ ದಂಡಿಗೆ ಅಂಗಡಿ ಹಾಕೊಂಡ್ ಕುಂತೀವಿ ನಾವ್ ಇಲ್ಲಿ.
ಒಂದ್ ಡೈಲಾಗ್ ಕೇಳಿರಲ್ಲ, ಗಿರಾಕಿನ ದೇವ್ರು, ದೇವ್ರ ಗಿರಾಕಿ ರೀ.
ಅಯ್ಯೋ ಮತ್ತೆ ಹಂಗ ಮತ್ತೆ ಎದಕ್ ಕುಂತೀವಿ ನಾವ್?
ನೀವೇನ್ ಮಾಡ್ತೀರಿ
ಮತ್ತೆ ಗಿರಾಕಿನ ದೇವ್ರ ಅಂತ ಹೇಳ್ತಿರ್ತೀವಿ. ನೀವು ಬೆಚ್ಚಗ ತಣ್ಣಗ ಅಂದ್ರೆ ಇಂಜೆಕ್ಷನ್ ಮಾಡ, ಹಣ್ಣಿಗೆ ಇಂಜೆಕ್ಷನ್ ಮಾಡ್ತಾರ ಕಿಸಬ ಯಾರ?
ನೋಡಾಗ ಜ್ವರ ಬಂದಂಗ ಆಗ್ಯಾವ ಅವಕ್ಕೆ.
ಹೇಳ್ರಿ ಅಣ್ಣ, ನೀವರ ತಮ್ಮ ಹೇಳ್ರಿ. ನೋಡ್ರಿ ಹಂಗಂತಾನ, ಹಣ್ಣಿಗೆ ಇಂಜೆಕ್ಷನ್ ಮಾಡ್ಬೇಕಂತದ್, ಇಂಜೆಕ್ಷನ್ ಮಾಡಿದ್ರೆ ತಣ್ಣಗ ಆಗ್ತದ ಅಪ್ಪ ಹೇಳಿ ನೀನಾರ ಜರ ಅವನಿಗೆ.
ಅವ್ರೇನ್ ಹೇಳ್ತಾರೆ? ಮತ್ ಜ್ವರ ಬಂದ ಡಾಕ್ಟರ್ ಸೂಜಿ ಮಾಡಂಗಿಲ್ಲ ನಮಗ.
ಡಾಕ್ಟರ್ ಅಂದ್ರ ಅದು ಮನುಷ್ಯ
ಏನ್ ಹೆಂಗ ಈಗ ಜ್ವರ ಬಂದ ಏನು ಈ ಹೆಂಗ್ ಹೇಳ್ರಿ ಇವು? ಏನಿಲ್ಲ ತಣ್ಣಗಿಲ್ಲ, ಎಲ್ಲ ಬೆಸ್ಕದ ಹೆಂಗ್ ಹೇಳ್ರಿ ಮುಂದೆ? ಏ ಮಾರಾಕಿಟ್ರ ಜಗಳ ಕುಂತಾರ ನೀವು ಹೆಂಗ ನೀವು?
ನಿನಗ ಏನ್ರ ಬೇಕಿತ್ತು ತಗೊಂಡ್ ಹೋಗಪ್ಪ, ಇಲ್ಲಾಂದ್ರೆ ಸುಮ್ಮನೆ ಹೋಗು. ಬೆಳಗ್ಗೆ ಹಿಡಿದು ತಲೆ ಗರಂ ಆಗೈತ್ ನಂದೀಗ. ಏನಾಗಳ ಬಂದ್ ಅದ ತಲೆ ತಿಂದು ಹೋಗ್ಯಾನ. ಏನ ಒಂದೊಂದ್ ಗಿರಾಕ್ ಬರಕತ್ತಾವ, ಅವ್ರ ಗಿರಾಕನು ಮಾಡೋದಾಗಲ್ದು. ನಿಮ್ದ ನೋಡಿ ನೋಡಿ ಗಿರಾಕ ತಿರುಗಿ ಆ ಕಡೆ ಹೋಗಿ ನಿಂದ್ರಕತ್ತ ನಿಮ್ದು ನೋಡಿ.
ಏ ಬಣ್ಣ ಹಚ್ಚಿರ ನೀವು ಎಷ್ಟು ಮಿನ್ಸಾಕತ್ತ ಇಲ್ಲಿ?
ನಿನ್ನಂಗ ಅದಾವಪ್ಪ ಅವು ಕೆಂಪಗ್, ನೀನು ಕೆಂಪಗ್ ಅದಿಯಲ್ಲ ಪೂರಾ ಬೆಳಗಾವ್ ಕನ ನಿಂದ ಬೆಳಕ್ ಬಿದ್ದೈತೆ ಇಲ್ಲಿ, ಅದಕ್ಕ ತಗೊಂಡ್ ಹೋಗ್.
ಎಲ್ಲ ಡೂಪ್ಲಿಕೇಟ್, ಎಲ್ಲ ಪೇಂಟ್ ಹೊಡೆದ್ ತಂದಿಟ್ರಿ. ಎಲ್ಲ ಒರಿಜಿನಲ್ ಹಣ್ಣು ಎಲ್ಲಿ ಅದ? ಒರಿಜಿನಲ್ ಹಣ್ಣು ಸಿಗಲ್ಲ ಈಗ
ಒರಿಜಿನಲ್ ಮನುಷ್ಯರ ಇಲ್ಲ, ಒರಿಜಿನಲ್ ಮನುಷ್ಯರ ಇಲ್ಲ, ಒರಿಜಿನಲ್ ಹಣ್ಣು ಎಲ್ಲಿ ಬರ್ಬೇಕೇನ? ಮನುಷ್ಯರ ಡೂಪ್ಲಿಕೇಟ್ ಆಗಿಬಿಟ್ಟಾರ.
ನೋಡಿ. ದ್ರಾಕ್ಷಿ ಎಷ್ಟು ದಪ್ಪ ಆಗಂಗಿಲ್ಲ ಅವೆಲ್ಲ, ಎಣ್ಣೆ ಪಣ್ಣೆ ಹೊಡೆದೆಲ್ಲ ಇದು ಮಾಡ್ಬಿಟ್ರೆ ಎಲ್ಲ ಬರೀ.
ಅಲ್ಲಿ ಹೋಗು, ಅಲ್ಲಿ ಬೆಳಿತಾರ ನೋಡ, ಅಲ್ಲಿ ಹೋಗ. ಆ ರೈತರ ಬಳಿ ಹೋಗಿ ಕೇಳ, ರೈತ ಗೊಬ್ಬರ ಬೇಕು ಕೊಡ್ತಾನ ನಿನಗ. ಅವ ಏನ್ ಕಷ್ಟಪಟ್ಟು ಬೆಳೆದಿರ್ತಾನ ಆ ರೈತಗೆ ಗೊತ್ತಿರ್ತೈತಿ. ನಿಮ್ಮಂತ ಗಿರಾಕಿಗೆ ಒಂದ್ ಐವತ್ ರೂಪಾಯಿ ಐತೆ ಅವ್ರಿಗೆ ಏನ್ ಅರಿವು ಇರ್ಲಿ ಇದ್ರ ಬಗ್ಗೆ. ಆ ರೈತ ಕೇಳಿ ಹೋಗಿ ಹೇಳ್ತಾನ.
ನೀವು ನೋಡ್ ನೀವು ನೋಡಿ ಚಲೋ ತರಬೇಕು. ಏನ್ ಯಾಕಪ್ಪ ಏನು ಪಸಂದ ಬರಲ್ಲ ಯಾಕ ಹಣ್ಣ ನಮ್ಗೆ ಯಾವ
ಆ ರೈತ ಹಣ ನೀರ್ ಮಣಿ ಮಾಡಿ ಭೂಮಿಗೆ ಸುರಿದು ಬೆಳೆತಾನ, ಅವನ ಪರಿಸ್ಥಿತಿ ಏನಾಗೈತೈತಿ ನೋಡ ಆ ರೈತ ಗೊತ್ತ. ನಿಮ್ಮತ್ತ ಹೋಗಿ ತಿನ್ನೋರ್ಗೆ ಏನ್ ಗೊತ್ತ?
ಗೊತ್ತ ಬಿಡ್ರಿ, ಅವ್ರ ಕಷ್ಟ ಅವ್ರಿಗೆ ಗೊತ್ತು.
ಆ ಅದ ಮತ್ತ ಹೇಳಕತ್ತಿ ನೋಡಿ, ಇಂಜೆಕ್ಷನ್ ಮಾಡ್ರಿ ಅದು ಮಾಡ್ರಿ ಅಂತ.
ಈ ಯಾಕ ನನಗೆ ಯಾವ ಅನ್ನ ಪಸಂದ್ ಬರಲ್ಲ ಏನು?
ಬರ್ಲಿಕ್ಕಂದ್ರ ಹೋಗಪ್ಪ, ನೀ ತಲೆ ತಿನ್ಬಾರ್ದು ನೋಡ. ಏನ ಹಿಂಗ್ ಸೊಂಟ ಹಚ್ಚೋರ್ಗೆ ಬಡಗಿನೇ ಐತಿನ ಇಲ್ಲಿ, ಮತ್ತೆ ನಿನಗೂ ಮತ್ತೆ ಬಡಗಿನ ಹಾಕ್ತೇನೆ ನೋಡ.
ಏ ಗಿರಾಕಿ ಮಾಡೋರ್ ಬಂದು ಗಿರಾಕಿ ಮಾಡಿ ಓಡ್ಸಾಕ್ ನಿಂತಿರಲ್ಲ ನೀವು.
ಬರ್ಬೇಕು, ತೊಗೊಂಡ್ ಗಪ್ಪ ಹೋಗ್ಬೇಕು, ನೂರಾಟ ಮಾತಾಡ್ಕೊಂಡ್ ನಿಂದಿರ್ಬಾರ್ದು.
ಏ ಬರ್ನ ತಗೊಂಡು ಅಂದ್ರ ನಮ್ ರೊಕ್ಕ ಹೋಲಿ, ನಿಮ್ ಮಾಲ್ ಹಂಗ ಹೋಲಿ ಹಂಗೆ
ಹೆಣ್ಮಕ್ಳಿಗೆ ನೋಡೇ ಮಾಡ್ತೀರಿ, ನಮಗೆಲ್ಲ ಗೊತ್ತೈತಿ ನಿಮ್ಮ ಆಟ. ನೀವು ಈಗಿನ ಕೆಲವು ಗಂಡಸರು ಹಂಗ ಅದಿರಿ ನೀವು.
ನೋಡಿ. ನೀವು ಗಿರಾಕಿ ಮಾಡಕ್ ಕುಂತಿಲ್ಲ, ಜಗಳಕ್ಕೆ ಕುಂತಿದ್ದಂಗ ಅದಿರಿ ಇಲ್ಲಿ.
ಹೋಗಪ್ಪ, ನಾ ಜಗಳ ಕುಂತು ಹೋಗಪ್ಪ.
ಅಕ್ಕ, ದ್ರಾಕ್ಷಿ ಹೆಂಗ್ ಕಿಲೋ ಕೊಡಾತಿ?
ಎಂಬತ್ತು ರೂಪಾಯಿ ಕಿಲೋ ಇವ.
ಮತ್ತೆ ಆಪಲ್ ಹೆಂಗ್ ಕೊಡಾತಿ?
ಆಪಲ್ ಎರಡ್ ನೂರು ರೂಪಾಯಿ ಕಿಲೋ ಐತಿ, ನಿನಗೆ ನೂರ ಎಂಬತ್ತು.
ಎಲ್ಲಾ ಒಂದೊಂದ್ ಕಿಲೋ ಕೊಡಕ್ಕ. ದಾಳಂಬ್ರಿ ಹಣ್ಣ್ ಒಂದ್ ಕಿಲೋ ಕೊಡಕ್ಕ.
ಎಲ್ಲ ಒಂದೊಂದ್ ಕಿಲೋ.
ಹಾ,
ಇವ ಎಂತ ಗಿರಾಕರ ಬಂದೇವ ಮುಂಜಾನೆ ಎದ್ದ ಎರಡ್ ಗಿರಾಕಿ ಹಿಡ್ದು ಸೊಂಟ ಹಚ್ಚಿ ಹೋಗ್ಯಾವು ನನಗ. ಅದು ಹೇಳ್ಬಾರ್ದು ನೋಡವ, ಆಗ ಜೀವ ತಿಂದ್ ಹೋಗ್ಯಾವ ಎರಡು ಗಿರಾಕಿ.
ಹೊರಗಿಂದ ಒಂದು ಆಗಿಲ್ಲಕ್ಕ.
ಏನ್ ಹಾಕಾವು? ಒಬ್ಬ ಬಂದ ಹರಕು ನೋಡ್ತ ಒಂದ್ ಐವತ್ತು ರೂಪಾಯಿದು, ಒಬ್ಬ ಬಂದ ಇದಕ್ಕೆ ಇಂಜೆಕ್ಷನ್ ಮಾಡ್ರಿ ಅದು ಮಾಡ್ರಿ ಅಂತ.
ಹಾ, ಏನ್ ಮಾಡ್ತೀರಿ ಬಿಡ್ರಿ, ಅಂತಾರ ಟೈಮ್ ಪಾಸ್ ಮಾಡ್ಕೊಂಡ್ ಹೋಗಾರನ ಬಾಳ ಮಂದಿ ಅದಾರ.
ಸದ್ಯ ಕರೆದವ
ಒಯ್ಕಿಂತ ಹೆಚ್ಚ ಮಾತಾಡನ ಹೋಗ್ತಾರ.
ಸಾಕ್ ಸಾಕಾಗಿ ಹೋಗೈತ್ ನೋಡ್ ನಮಗರ.
ಆತ್ ನೋಡ, ಮತ್ತೆ ಏನಾರ ಹಾಕ್ಬೇಕು ನಿನಗ? ಹಾಕಿ ನೋಡ, ಒಂದ್ ಕಿಲೋ ಹಾಕಿನಿ.
ಇವೇನು ತಣ್ಣಗ ಆಗ್ಯಾವಲ್ರಿ, ಇನ್ನ ಇನ್ನ ಬೆಚ್ಚಗನ ಅದಾವಲ್ಲ ಇವು.
ಅಯ್ಯೋ ನೋಡ, ಇವ ಆಗ ಕರಿತದ ಅದೇ ನೋಡು, ಮತ್ತೆ ಬಂದ ನೋಡಿ.
ಏನ್ರಿ ಅನ್ನ ತಣ್ಣಗಂದ್ರ ಬಿಸಿಲು ಅಂತ ಅದೈತಿ, ಮತ್ತ ಆಗುವನ ಬಿಸಿ.
ಈ ಅಂಗಡಿ ನೀವು ಅವ್ರ
ಅಂಗಡಿ ಹಾಕಿ ನಾನ ಅವರು ಗಿರಾಕಿ ನೋಡಿಲ್ಲಿ ಒಂದೊಂದ್ ಕಿಲೋ ಎಲ್ಲ ಹಾಕಬೇಕು, ಒಂದೊಂದ್ ಕಿಲೋ ಗಿರಾಕಿ ತಿರುಗಿ ಒಂದೊಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಗಿರಾಕಿ ಹಾಕಕತ್ತ.
ಮತ್ ಇವ್ರ ಯಾಕೆ ಮಾತಾಡ್ತಾರ ನಡ್ಬಾರ್ಕ?
ನಿನಗೇನು ಬ್ಯಾರೆ ಬಂದ ನಾನು ಎಲ್ಲಿಂದ ಬಂದಿದ್ದಿ ಮುಂಜಾನೆ?
ಅವ್ರು ಹೋಯ್ತಾರ ಅಂತ ನಾವು ಒಯ್ಬೇಕೇನ?
ಮತ್ತೆ ಏಟ್ ಬೇಕು ಹಾಕ್ರ ಎಲ್ಲ ಗಪ್ಪಾಗಿ ಯಾಕೆ ತರಿಸಲಾಗ್ತದೆ?
ಬೇಕಾರ ತಗೋರಿ, ಬ್ಯಾಡಾರ ಹೋಗ್ರಿ, ಯಾಕ್ ಕಿರಿಕಿರಿ ಮಾಡಾತ್ತೀರಿ?
ಇವ್ ಹೆಣ್ಮಕ್ಳಿಗೆ ಏನ್ ಗೊತ್ತ, ಹೆಣ್ಮಕ್ಳ ಬುದ್ಧಿ ಮನಗಲ್ ತಳಗ ಅಂತ ಹಂಗ ನೋಡಿ ಹುಚ್ಚರಂಗ ತಗೊಂಡ್ ಹೋಗ್ಬಿಡ್ತಾರ, ನೋಡಂಗಿಲ್ಲ ಏನಿಲ್ಲ.
ಹೆಣ್ಮಕ್ಳ ಬುದ್ಧಿ ಮಕ್ಕಳ ತಳಗತ್ತ ದೊಡ್ಡವ್ರ ಶಾಸ್ತ್ರ ಹೇಳ್ಯಾರ ಕರೆ
ಅದೆಲ್ಲಾ
ಹಾ
ಏನ ಅದು ನಮ್ಗೆ ಗೊತ್ತೈತಿ ತಲಿ ಹಂಗ ಓಡಿಸ್ಬೇಕಂತ.
ಅದ್ ನಿಮಗೆಲ್ಲಾ ಯಾಕ್ ಬೇಕ್ರಿ?
ಅವ್ ಏನ್ ನೋಡಂಗಿಲ್ಲ.
ನಿಮಗ್ ಬೇಕಾರ ತಗೋರಿ, ಬ್ಯಾಡಾರ ಹೋಗ್ರಿ ಗಪ್ಪ.
ಅಯ್ಯವ್ವ ಹುಳಕ ಬಾಳಾಗ ಏನ್ ನೋಡ್ ಹಂಗ ಅವ್ರ ಒಂದೊಂದ್ ಕಿಲೋ ಅನ್ನ ಹಂಗ ಹಾಕಿ ಕೊಟ್ಟು ಬಿಡಿದ್ರ ತಗೊಂಡ್ ಹೋಗ್ಬಿಡ್ದ ಹಂಗ.
ಅವ್ರ ಹಾಕ್ ಅವ್ರ ಯಾಕ್ ಹಾಕಿ ಕೊಡ್ತಾರ? ನೀವು ಕೊಡ್ರಿ, ನೀವು ಅವ್ರ ಹಾಕಿ ಕೊಡ್ತಾರ.
ಏಯ್ ನೀ ಇಲ್ಲೇನ್ ಗಿರಾಕಿ ಕಡ್ಸಕ್ ಬಂದಿಯೇನ? ಹುಳುಕದ ಮಾಲ ಇಟ್ಟು ರೊಕ್ಕ ಕೊಡ್ತಾದ ಹಾಕಿದ್ ಮಾಲ್ ಹುಳುಕದ ಇದು.
ಮತ್ತ ಅಂಗಡಿಯವ್ರ ಮಾತಾಡ್ಬಿಟ್ಟು ಇವ್ರ ಯಾಕೆ ಮಾತಾಡ್ತಾರ ನಡ್ಬರ್ಕ?
ಆಕಿ ಗಿರಾಕಿ ಅದ ಕರೆ, ಆಕಿ ಒಂದ್ ಮನಿ ಮನ್ಸ ಇದ್ದಂಗ ನೋಡಿ ಹಂಗ ಎಲ್ಲ ಯಾಕ ಏನು ನೋಡ್ಲಿಲ್ಲ, ಒಂದ್ ರೇಟ್ ಕೇಳಿಲ್ಲ ಆಕಿ, ಎಲ್ಲ ಒಂದೊಂದ್ ಕಿಲೋ ಹಾಕಿ ಹಾಕ ಆಕಿ ಬಂದ
ಅದೇನ್ ಹೇಳ್ತೇನ್ರಿ, ಬುದ್ಧಿ ತಳ ಮೊಣಕಾಲ್ ತಳಗ ಇರ್ತೈತಿ, ಹಂಗ ತಗೊಂಡ್ ಹೋಗ್ಬಿಡುದು.
ಅದೇನಾರ ಇರವಾತಪ್ಪ, ನಿಂದ್ ನೀನ್ ನಿಂತ ಇಟ್ಕೋ, ಬೇಕಾರ ತಗೋ, ಬ್ಯಾಡಾರ ಬಿಡು, ಇಲ್ದ್ರ ಬಾಯ್ ಮುಚ್ಕೊಂಡ್ ಗಪ್ಪ ನಿಂದ್ರು.
ಗೊತ್ತಾದ.
ಎಲ್ಲ ಫ್ರಿಜ್ನಾಗ ಕೊಡ್ಬೇಕು, ಬಿಸಿಲು ದಿನ ತಣ್ಣ ಬೇಗ ನಮಗ.
ಯವ್ವ ನಿನ್ಗೇನ್ ಬೇಕು ಹೇಳ, ಈಗ ಅವ್ನ್ ಹೊಡ್ಸ್ಕೊಲ್ಕ ಬಂದ ನನ್ನ ಕೈಯಾಗ.
ಆಯ್ತು ಅಕ್ಕ, ನನ್ ಕೊಡ್ರಿ ಅಂತಾರ ಇರ್ತಾರನ, ಅವ್ರ ಕಡೆ ಏನ್ ಲಕ್ಷ ಕೊಡ್ಬ್ಯಾಡ್ರಿ ನೀವ.
ಮುಂಜಾಳೆ ಮುಂಜಾಳೆ ಹೊಡ್ಕೊಂಡ್ ಹೋಗ್ಯಾನ.
ಹ್ಮ್ ಈಗ ಹೊಡ್ಯಾರ ಏನೀಗ?
ಹಾ ಹಂಗಾಗಿನ್ನ ಹಂಗ ಹಂಗಾದ ಅದ್ರ ತಲೆನ ಕಡ್ಕೋಬೇಡಿ.
ಗಿರಾಕಿ ಮಾಡಕ್ ನಿಂತ್ರಿ, ಹೊಡ್ಯಾಕ್ ನಿಂತ್ರಿ ಇಲ್ಲಿ? ಗಿರಾಕಿ ಮಾಡೋದ್ ಕಲ್ಕೋರ್ ಮೊದಲ. ನಾಳೆ ಅಂತ ನಾನು ಒಂದ್ ಅಂಗಡಿ ಹಾಕ್ತೀನಿ ಇಲ್ಲಿ ಬಗಲ್, ತೋರಿಸ್ತೀನಿ ನಿಮ್ಗೆ ಗಿರಾಕಿ ಮಾಡೋದ್ ಹೆಂಗ ಅಂತ ಹೇಳಿ.
ಸಾಕ
ಆತ ದೇವ್ರ ಹಣೆ ಬರ್ದ ನಿನಗೇನ್ ಬರ್ದ ನಿನಗ ಆಕೈತಿ, ನನಗೇನ್ ಬರ್ದ ನನಗ ಆಕೈತಿ. ಇಲ್ಲಿ ಇನ್ನೊಬ್ರು ಹೊಟ್ಟೆ ಮ್ಯಾಗ ಕಾಲ್ ಕೊಟ್ಟ ಇವತ್ತು ಬದುಕಲ್ಲ, ಅವ ಒಂದಿನ ಅವನ ಹೋಗ್ತಾನ, ತಲೆ ಕೆಡ್ಸ್ಕೋಬೇಡ.
ರೊಕ್ಕ
ಹೋಗೀಗ ಇವನಿಂದ ಆರ್ನೂರ ಎಂಬತ್ತು ರೂಪಾಯಿ ಆತ.
ಆತಕ್ಕ. ಹಾ ರೊಕ್ಕ ಕೊಡ್ತೇಂಗಪ್ಪ.
ಹ್ಮ್ ಚಲೋ ಮಾಡ್ಯಾರ, ಆರ್ನೂರ ಎಂಬತ್ತು ರೂಪಾಯಿ ಚಲೋ ದೊಡ್ಡ ಬಿಲ್ಲ ಮಾಡ್ಯಾರ ಇವತ್ತು.
ಏಯ್ ನೀ ಬಂದು ನೀನು ಹಾಕ ಬಿಡ್ತೀನಿ ನೋಡಿ ಏಟ್ರ ತಲೆ ಮ್ಯಾಗ ಒಂದು ಕನ್ನಡ ಕಡೆ ಹೋಗಿ ಅಲ್ಲೇ ಗಿರಾಕ್ ಮಾಡ್ತಾ ನೀನ ಅದು ಕೊಡ್ಸಾಕ ಎಲ್ಲಿಂದ ಬಂದಿದಿ
ಗಿರಾಕಿ ಮಾಡ್ಯಾರ ನೀವು?
ನೀ ಮತ್ತೆ ನಿಂತಿರ್ತಲ್ಲ ಮರ ಹೊಳ್ಳಿ.
ಅಕ್ಕ ಚಿಕ್ಕು ಹೆಂಗ?
ಚಿಕ್ಕು ನೂರು ರೂಪಾಯಿ ಕಿಲೋ
ಹೌದು, ಇರ್ಲಿ ತಗೋ ಅಕ್ಕ, ಇಟ್ಟ ಸಾಕ, ಇಟ್ಟ ಹಾ ಸಾಕ.
ಸಾಕ.
ಈ ಹೆಂಗ್ರಿ ಕೊಡಾರ ಇಲ್ಲ ನಮ್ಗ?
ಬರ್ತೇನಕ್ಕ. ಅವ್ ಅವ್ರ ಕಡೆ ಏನ್ ಲಕ್ಷ ಕೊಡ್ಬೇಡ, ಹಂಗ ಮಾಡ್ತಾರ ಕೆಲಸ ಇಲ್ದಾರ ಬಂದ್ ಹೆಣ್ಮಕ್ಳ ತಲಿ
ಹ್ಮ್ ಹೋಗ್ಯವ
ಏ ಬಿಡವ, ಏನ್ ತಲೆ ತಿನ್ನಾಕತ್ತಾವ ಮುಂಜಾಡ್ದೈತೆ.
ತಿಂತಾರು, ಟೆನ್ಷನ್ ತಗೋಬೇಡಕ್ಕ, ಬರ್ತೇನಕ್ಕ.
ಆಯ್ತಾ ಬಾ, ಇಲ್ಲೇ ಬಾ, ಯಾವತ್ತು ನಮ್ಮ ಅಂಗಡಿ ಇಲ್ಲೇ ಇರ್ತೈತಿ ನಮ್.
ಹಾ ಬರ್ತೇನಕ್ಕ.
ಇಲ್ಲೇ ಬಾ, ಬರ್ಬೇಕಾದ್ರೆ ಒಂದೊಂದ್ ಸಾವಿರ ರೂಪಾಯಿನ ತಗೊಂಬನ್ನಿ.
ಆಕಿಗೆ ಬೇಕಾಟ್ ಒಯ್ತಾಳ ಆಕಿ, ಒಯ್ದು ನಿಂದು ನೋಡ್ ಮೊದಲ ಒಯ್ತಿ ಒಯ್, ಇಲ್ಲಾಂದ್ರೆ ಬಡ್ಸ್ಕೊಂಡೆ ಬಿಡ್ತೀವಿ ನೋಡಿ, ಕರೆನ ಬಿಡ್ತೀನಿ ಈಗ ನಾ. ಆಕಿದೇನ್ ಹೇಳ್ತೀನಿ ಏನ ಕೆಸಬಾಯ ಅಂತ ಅದಕ್ಕೆ
ಏನ್ ನಮ್ಗೆ ಏನ್ ಪಸಂದ ಬರೋಲ್ ಬಿಡ್ರಿ ಯಾಕ.
ವಸಂತ ಬರ್ಲಿಕ್ಕೆ ಹೋಗ್ ಮನೆಗೆ, ಹೋಗ್ ಮನೆಗೆ ನಡೆ. ಎಲ್ಲಿಂದ ಬಂದಿ ಆಮೇನ ಸುಮ್ಮನೆ ಗಿರಾಕಿ ಕಳ್ಸ್ಬೇಕು ಬಂದ್ ಕರೆ ಇಲ್ಲಿ ಒಂದಾರ ಮಾಡೋದಿಲ್ಲ ವ್ಯಾಪಾರ.
ಇರ್ಲಿ ಅಡ್ರಿ, ಎಲ್ಲ ಒಂದೊಂದ್ ಕಿಲೋ ಕೊಡ್ರಿ.
ಏ ಅಪ್ಪ ಹೋಗಪ್ಪ, ಒಂದೊಂದ್ ಕಿಲೋ ಹಾಕಂತ ತಗೊಂಡ್ ಹೋಗಿರ ಹೋಗಿ, ನೀ ಏನ್ ಬಿಲ್ ಕೊಡ ಹೋಗಿ.
ಏ ಇಲ್ಲ ಇಲ್ಲ, ಹಂಗ್ ಮಾಡಲ್ರಿ. ಹಂಗ ನಾನು ಚೆಕ್ ಮಾಡಿದೀನ್ರಿ. ಯಾಕಂದ್ರ ರೋಡ್ ಮ್ಯಾಗ ವ್ಯಾಪಾರ ಮಾಡ್ತಾರಂದ್ರ ಒಬ್ಬೊಬ್ರು ಹೆಣ್ಮಕ್ಳು ಸ್ಟ್ರಾಂಗ್ ಇರ್ತಾರ, ಒಬ್ಬೊಬ್ರು ಸಂಬಾಯ್ತಿರ್ತಾರ. ಈಗ ನಿಮ್ಮಂಗ ಇರ್ಬೇಕ್ರಿ ವ್ಯಾಪಾರ ಮಾಡಕಾದ್ರ, ರೋಡ್ ಮ್ಯಾಗ ವ್ಯಾಪಾರ ಮಾಡಕಾದ್ರ ನಿಮ್ಮಂಗ ಸ್ಟ್ರಾಂಗ್ ಇರ್ಬೇಕು. ಅದಕ್ಕೆ ನಾ ಚೆಕ್ ಮಾಡಿದ್ ನಿಮಗ.
ಮಾಡ್ತಪ್ಪ, ರೋಡ್ ಮ್ಯಾಗ ವ್ಯಾಪಾರ ಮಾಡ್ತೀವಿ, ನಿನ್ ತಂದ ನಾವ್ ಎಲ್ಲದಕ್ಕ ರೆಡಿ. ಯಾರೋ ಬರ್ಲಿ ಏನೋ ಬರ್ಲಿ, ತಪ್ಪು ನಡ್ದಲ್ಲಿ ಬಿಡಂಗಿಲ್ಲ ನಾವು.
ಹಾ, ಹಿಂಗಿರ್ಬೇಕ್ರಿ ಹೆಣ್ಮಕ್ಳಂದ್ರ.
ಹೆಂಗ ಇರ್ತೀವಿ ನಾವು.
ಯಾಕಂದ್ರ ಒಬ್ಬೊಬ್ರು ವ್ಯಾಪಾರ ಮಾಡ್ತಿರ್ತೀರಿ.
ಅಲ್ಪ ನೀವು ಒಯ್ತಿರ್ತೀರಿ, ನೋಡ್ಬೇಕ. ನಾವು ಮುಂಜಾನೆ ಎದ್ದ ಎಷ್ಟ್ ನಮ್ ಜೀವಕ್ಕೆ ಅವಸರ ಮಾಡ್ಕೊಂಡ್ ಮಾಲ್ ತರ್ತಿರ್ತೀವಿ, ಹಾಕ್ತಿರ್ತೀವಿ.
ಗೊತ್ತಾಗತ್ರಿ, ಗೊತ್ತಾಗತ್ರಿ,
ವ್ಯಾಪಾರ ಏನ ನಮ್ಮ ಕಷ್ಟ, ಇಲ್ಲಿ ತಂದು ಮಾರೋರ್ ಕಷ್ಟ ಒಂದ್ ಕಡೆ ಆದ್ರ ಹೊಲ್ದಾಗ ಬೆಳೆ ರೈತನ ಕಷ್ಟ ಇನ್ನೊಂದ್ ಕಡೆ ಬಾಳ ಐತಿ.
ಗೊತ್ತ್ರಿ. ಎಲ್ಲಾ ವ್ಯಾಪಾರಗಾರ ಅಂದ್ರೆ ಎಲ್ಲಾರ್ಗು ಒಂದೊಂದ್ ಕಷ್ಟ ಇರತೈತಿ. ಎಲ್ಲಾರ್ಗಿಂತ ದೊಡ್ಡ ಕಷ್ಟ ರೈತರದು, ಬೆಳೆಯರ್ದು. ಅದನ್ನ ತಂದ್ ಮಾರೋರು ನಿಮ್ಗೂ ಒಂದ್ ಕಷ್ಟ.
ಹೌದು, ತಿಳಿದು ಬಂದಿರ್ಲಪ್ಪ ಸಾಕ. ಏನ್ ಬೇಕ
ಕೊಡ್ ಕೊಡ್ರಿ, ಎಲ್ಲ ಒಂದೊಂದ್ ಹಾಕ್ರಿ. ಏ ಕೊಡ್ತೇನ್ರಿ.
ಅದೇನೋ ಅಂತಾರ ಹೇಳ್ತಾನ,
ಹಿಂಗ್ ಇರ್ಬೇಕ್ರಿ ಹೆಣ್ಮಕ್ಳಂದ್ರ, ಸ್ಟ್ರಾಂಗ್ ಇರ್ಬೇಕು. ಯಾಕಂದ್ರ ರೋಡ್ ಮ್ಯಾಗ ವ್ಯಾಪಾರ ಮಾಡ್ತಿರ್ತೀರಿ.
ಅದೇನೋ ಹೆಂಗಾರ ಅಲ್ಲಿ ಜನ ಒಂದೊಂದ್ಸಲ ಹಾಕರಂತ ತಂದು ಹೋಗಿ ಹೇಳ್ತೀನಿ ಎಲ್ಲ ಓಡಿ.
ಏ ಹೋಗಲ್ರಿ, ಹಂಗ್ಯಾಂಗ್ರಿ?
ಹಾ
ಎಲ್ಲಾ ಹೆಣ್ಮಕ್ಳು ನಿಮ್ಮಂಗ ಆಗ್ಬೇಕ್ರಿ, ಸ್ಟ್ರಾಂಗ್ ಇರ್ಬೇಕು.
ಆತ್ ತಗೋರ್ಪ, ಹಾಕ್ತೇನಂತ ರೊಕ್ಕ ಕೊಟ್ಟು ಹೋಗ, ಮತ್ತ ಹಂಗ ಹೋಗ್ಬೇಡ.
ಏ ಕೊಡ್ತೀರಿ, ಹಾಕ್ರಿ.
ಹಾಕ್ತೀನಿ ತಗೋ. ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಅಣ್ಣ ತಮ್ಮದರಿಗೆ. ನೋಡ್ರಿ, ಇದು ಬೆಳಗಾವಿ ಕಣ್ಮರ್ಗಿ ರೋಡಿಗೆ ಪುರುಟ್ ಅಂಗಡಿ. ಇಲ್ಲಿ ಪಾಪ ಪುರುಟ್ ಅಂಗಡಿಯವರು ಭಾಳ ಸಪೋರ್ಟ್ ಮಾಡಿದವ್ರು ನಮ್ಗೆ ವಿಡಿಯೋ ಮಾಡಾಕ. ಹಂಗೆ ಎಲ್ಲ ನನ್ನ ಅಣ್ಣ ತಮ್ಮದೇರು ಇಲ್ಲಿ ಬಂದು ಎಲ್ಲ ಹಣ್ಣುಗಳು ಖರೀದಿ ಮಾಡ್ಕೋಬೋದು. ಹಂಗೆ ಈ ವಿಡಿಯೋ ಮಾಡೋ ಟೈಮ್ದಾಗ ಭಾಳ ಮಂದಿ ನಮ್ಮ ಅಣ್ಣ ತಮ್ಮದೇರು ಪರಿಚಯ ಹಿಡಿ ಹಿಡ್ದು ಭಾಳ ಮಂದಿ ಮಾತಾಡ್ಸಿದ್ರು, ಭಾಳ ಖುಷಿ ಆಯಿತು. ಇದು ನಾವು ಕಣ್ಮರ್ಗಿಗೆ ನಡೆದಿದ್ದೀವಿ, ಬೆಳಗಾವಿ ಹಾದ್ಯಾಗ ಐತಿ. ನೀವೆಲ್ಲರೂ ಬರ್ರಿ, ಅಲ್ಲಿ ಬೆಳಗಾವಿ ರೋಡಿಗೇನೆ ಐತಿ. ಆ ಅಣ್ಣಾಗ ನೀವು ಗುರುತು ಹಿಡಿಬೋದು, ಎಲ್ಲೋ ಕಾಣಿಸ್ಕೊಂಡ್ರೆ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಮಸ್ಕಾರ.